Dakshina Kannada ಜಿಲ್ಲೆಯ ಪ್ರಸಿದ್ಧ ಕ್ಷೇತ್ರವಾದ arikodi ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ sarigamapa ಖ್ಯಾತಿಯ jnana gururaj ತಮ್ಮ ಕುಟುಂಬಸ್ಥರೊಂದಿಗೆ ಭೇಟಿ ನೀಡಿ ತಾಯಿ ಚಾಮುಂಡಿಯನ್ನ ಸಂಗೀತದ ಮೂಲಕ ವಿಶೇಷವಾಗಿ ಪ್ರಾರ್ಥಿಸಿದರು. ಈ ವೇಳೆ ಕ್ಷೇತ್ರದ ಧರ್ಮದರ್ಶಿಗಳಾದ ಶ್ರೀ ಹರೀಶ್ arikodi ಅವರು ಜ್ಞಾನ ಗುರುರಾಜ್ರನ್ನ ಆಶೀರ್ವದಿಸಿದರು. ಬಳಿಕ ಕ್ಷೇತ್ರದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭ jnana gururaj ತಾಯಿ ರೇಖಾ ಗುರುರಾಜ್, ಆಡಳಿತ ಮುಕ್ತೇಸರರು ಡೊಂಬಯ್ಯ ಗೌಡ, ಅಧ್ಯಕ್ಷರು ವಸಂತ ಗೌಡ arikodi, ಸಿದ್ಧಿಶ್ರೀ ಲೀಫ್ ಮಾಲೀಕರಾದ ಹರೀಶ್ ಕೋಡಿ ಮಜಲು, ಶ್ರೀಕೃಪಾ ಲೀಫ್ ಕಫ್ ಮಾಲೀಕರಾದ ಗಣೇಶ್ ಕೆ, ಪ್ರಜ್ವಲ್ ಕಾಂತಾಜೆ, ಶ್ರೀಮತಿ ಮತ್ತು ಕೇಶವಗೌಡ ಯಶ್ ವಾಟರ್ ನೆಟ್ ಬೆಂಗಳೂರು, ಸುನೀತಾ ಹೆಗಡೆ, ಶ್ವೇತಾ ಸೇರಿದಂತೆ ಹಲವಾರು ಗಣ್ಯರು, ಕ್ಷೇತ್ರದ ಭಕ್ತಾದಿಗಳು ಹಾಜರಿದ್ದರು.
ಮಾನವ ಜೀವನದಲ್ಲಿ ಮೊದಲ ರಕ್ಷಣೆ ಯಾವುದಂತ ಹೇಳಿದರೆ ಮೈಯಲ್ಲಿದ್ದಂಥ ವಸ್ತ್ರನ. ಮಾನವರಿಗೆ ಮೊದಲ ರಕ್ಷಣೆ ಮೈಯಲ್ಲಿದ್ದಂಥ ವಸ್ತ್ರ. ಇವತ್ತಿನ ದಿನದಲ್ಲಿ ತಾಯಿಗೆ ಅಲಂಕಾರ ಮಾಡಿದಂಥ ವಸ್ತ್ರನೇ ಆ ಮಗುವಿಗೆ ಕೊಡ್ತೇನೆ ನಾನು. ಆ ಮಗು ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಯಾವುದೇ ಹೊರಗಿನ ಕಣ್ಣು ಬರದಾಗೇನೆ ಅಥವಾ ಯಾವುದೇ ದೃಷ್ಟಿ ಬರದಾಗೇನೆ ಆ ತಾಯಿ ಚಾಮುಂಡೇಶ್ವರಿ ಆ ಮಗುವಿನ ಆ ವಿಶೇಷವಾಗಿ ಪ್ರತಿಭೆಯನ್ನು ರಕ್ಷಣೆ ಕೊಡಲಿ. ಆ ತಾಯಿಯ ತಲೆಯಲ್ಲಿದ್ದಂಥ ಹೂವು ಆ ಮಗುವಿನ ನೂರು ವರ್ಷದಲ್ಲಿ ಕೂಡ ಪರಿಮಳ ಆಗಿ ಸೇರಲಿ. ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಒಳ್ಳೇದು ಸರಿ, ಒಳ್ಳೇದು ಮಾಡಲಿ.
ಆ, ಪ್ರಥಮವಾಗಿ ಗೊತ್ತಿದೆ, sarigamapa ದಲ್ಲಿ ಆಡಿಷನ್ ಕೊಟ್ಟಂತ ಸಂದರ್ಭದಲ್ಲಿ ಮೂರು ವಡೆ ಇತ್ತು. ಸೊ ಈಗ ಜ್ಞಾನ ಎಷ್ಟು ವಡೆ ಆಗಿದ್ದಾಳೆ ಅಂತ ಕೇಳುವ. ಜ್ಞಾನ, ಎಷ್ಟು ವಡೆ ಆಗಿದೆಯಾ ಈಗ?
ಎಂಟು ವಡೆ.
ಎಂಟು ವಡೆಯಾ? ಸಾಕಾಗುತ್ತಾ?
ಹಾ.
ಹ್ಮ್, ಸಾಕಾಗುತ್ತಲ್ಲ? ಈಗ ಚಾಮುಂಡಿ arikodi ದೇವಸ್ಥಾನಕ್ಕೆ ಬಂದಿದ್ದಿ, ಸೊ ಏನು ಪ್ರಾರ್ಥನೆ ಮಾಡಿಕೊಂಡೆ ದೇವಿಯಲ್ಲಿ?
ನಾವು ನಮಗೆ ಒಳ್ಳೆ ಬುದ್ಧಿ ಕೊಡು, ನಾನು ದೊಡ್ಡವಳಾದ್ಮೇಲೆ ಸಿಂಗರ್ ಆಗಬೇಕು,
ಹ್ಮ್ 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 ಹ್ಮ್
ಹಾಗೆಲ್ಲ ಬೇಡ್ಕೊಂಡೆ.
ಬೇಡ್ಕೊಂಡೆ. ಹೇಗೆ ನೋಡ್ಕೊಂಡು ನಿಂಗೆ ದೇವಸ್ಥಾನದ ವತಿಯಿಂದ ಈಗ ಬಂದಾಗ ಏನೆಲ್ಲ ಸನ್ಮಾನ ಎಲ್ಲ ಮಾಡಿದ್ರಲ್ಲ, ಏನು ಆಶೀರ್ವಾದ ಮಾಡಿದ್ರು?
ಅವರು ಒಳ್ಳೆ ಬುದ್ಧಿ ಕೊಡಲಿ, ಚೆನ್ನಾಗಿ ನಾಡು ಅಂತ ಹೇಳಿದರು.
ಹ್ಮ್ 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 ಹೌದಾ? ಸೊ ನೀನೇನು ಬೇಡ್ಕೊಂಡೆ ಬೇರೆ?
ಬೇರೆ ಬೇರೆ ಏನಿಲ್ಲ.
ಎಲ್ಲ ಸಕ್ಸಸ್ ಕಾಣ್ಲಿ ಅಂತ ಬೇಡ್ಕೊಂಡೆ ಅಲ್ಲ? ಸೊ ಹಾಗೇನೆ ಜ್ಞಾನ ಅಮ್ಮ ಇದ್ದಾರೆ, ರೇಖಾ ಅವರು. ಅಮ್ಮ, ಆ ಯೂಟ್ಯೂಬ್ಗಳಲ್ಲಿ ಇರ್ಬೋದು, ಬೇರೆ ಬೇರೆ ಮಾಧ್ಯಮಗಳಲ್ಲಿ arikodi ಚಾಮುಂಡೇಶ್ವರಿಯ ಒಂದು ಮಹಿಮೆಯನ್ನ ನಾವು ಕೇಳಿದ್ದೇವೆ. ಸೊ ಇವತ್ತು ತಾವು ಸ್ವತಃ ಭೇಟಿ ಕೊಟ್ಟಿದ್ದೀರಿ, ಮಗಳನ್ನು ಕೂಡ ಕರ್ಕೊಂಡ್ ಬಂದಿದ್ದೀರಿ, ಏನ್ ಹೇಳ್ತೀರಮ್ಮ?
ನಾನು ಆರು arikodi ಬಗ್ಗೆ ತುಂಬ ಕೇಳ್ಪಟ್ಟಿದ್ದೆ, ತುಂಬ ಪ್ರಸಿದ್ಧವಾದ ಕ್ಷೇತ್ರ.
ಹ್ಮ್ ಹ್ಮ್
ಇವತ್ತು ನಾವು ಇಲ್ಲಿಗೆ ಬಂದಿರೋದು ನಿಜವಾಗಿ ನಮ್ಮ ಪುಣ್ಯ.
ಹ್ಮ್
ನಾವು ನಾನು ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿಗೆ.
ಹ್ಮ್
ತುಂಬ ಖುಷಿ ಆಯಿತು ಮಾತ್ರ. ಧರ್ಮದರ್ಶಿಗಳಂತೂ ಮಗುಗೆ ತುಂಬಾ ಚೆನ್ನಾಗಿ ಸನ್ಮಾನ ಮಾಡಿ ಒಂದು ಆಶೀರ್ವಾದ ಕೊಟ್ಟಿದ್ದಾರೆ ನಮಗೆ.
ಹ್ಮ್
ಅದು ನಿಜ ಒಂಥರ ಮೈ ಜುಮ್ ಎನಿಸ್ತದೆ ನಿಜವಾಗ್ಲೂ. ತುಂಬಾ ಖುಷಿ ಆಯ್ತು. ವೀಕ್ಷಕರೇ, ನಿಮಗೂ ಹೇಳೋದಿಷ್ಟೇ ನಾನು, ತುಂಬಾ ಪ್ರಸಿದ್ಧವಾದ ಕ್ಷೇತ್ರ arikodi Belal ಬ ಬೆಳ್ತಂಗಡಿಯಲ್ಲಿದೆ. ನೀವು ದಯವಿಟ್ಟು ಬ ಬನ್ನಿ ಇಲ್ಲಿ, ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ ಖಂಡಿತ. ನನ್ನ ಕಡೆ ನಾನು ಹೇಳ್ತೀನಿ, ನಮಗಂತೂ ಆಗಿದೆ, ನಿಮಗೂ ಆಗ್ಲಿ ಅಂತ ನಾನು ಆ ತಾಯಿ ಹತ್ರ ಬೇಡ್ಕೊಂತೀನಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸುರವರವರ್ಷಿಣಿ ದುರ್ಧರದರ್ಶಿನಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರತೋಷಿಣಿ ಕಿಲ್ಬಿಷಮೋಷಿಣಿ ಘೋಷರತೆ ಜನುಜನಿರೋಷಿಣಿ ದಿತಿಸುತರೋಷಿಣಿ ದುರ್ಮದಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಐ ಜಗದಂಬ ಮದಂಬ ಕದಂಬ ವನಪ್ರಿಯವಾಸಿನಿ ಹಾಸರತೆ ಶಿರಶಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಚಾಲಯ ಮಧ್ಯಗತೆ ಮಧು ಮಧುರೇ ಮಧುಕೈಟಭಗಂಜಿನಿ ಕೈಟಭಭಂಜಿನಿ ರಾಸರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.